ನನ್ನ ಹೆಸರು ನಿರಂಜನಯ್ಯ ರುದ್ರಯ್ಯ ಮನ್ಕಟ್ಟಿಮಠ ಅಂತ. ನಾನು ರೀಸೆಂಟಾಗಿ ಜೆ ಡಿ ಎಸ್ ಪಕ್ಷವನ್ನು ಸೇರ್ಪಡೆಯಾಗಿದ್ದೇನೆ. ನನಗೆ ಜಿಲ್ಲಾ ಒಂದು ರೈತ ಮೋರ್ಚಾ ಅಧ್ಯಕ್ಷನನ್ನಾಗಿ ಆ ಪಕ್ಷವು ಒಂದು ಸ್ಥಾನಮಾನವನ್ನು ಕೊಟ್ಟು ಗೌರವಿಸಿದೆ. ಈಗ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏನು ನಡೆದೈತೆ ಅಂದರೆ, ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಏನು ಮೈತ್ರಿಯಾಗಿ ಜಂಟಿಯಾಗಿ ಏನು ಕ್ಯಾನ್ವಾಸ್ ಮಾಡ್ತಾ ಇದೆಯಲ್ಲ, ಅಲ್ಲಿ ಎಲ್ಲ ಜನದಟ್ಟವಾಗಿ ಜನರ ಒಂದು ವಿಶ್ವಾಸ, ಜನರ ಒಂದು ಬೆಂಬಲ ಸಿಕ್ಕು ಒಂದು ಆತ್ಮವಿಶ್ವಾಸ ನಮ್ಮ ಒಂದು ಆ, ಅಭ್ಯರ್ಥಿಯಾದಂಥ ಪ್ರಹ್ಲಾದ್ ಜೋಶಿಯವರು ಗೆಲ್ತಾರ ಅನ್ನೋ ಒಂದು ವಿಶ್ವಾಸ ಮತ್ತೊಟ್ಟು ಗಟ್ಟಿ ಆಗ್ತಾ ಹೋಗ್ತಾ ಇದೆ ನಮ್ಮದು.
ಸರ್, ನೀವು ಈ ಮೊದಲು ಯಾವ ಪಕ್ಷದಲ್ಲಿದ್ರಿ ಸರ್?
ನಾವು ಮೊದಲು
ಆಮ್ ಆದ್ಮಿ.
ಆಮ್ ಆದ್ಮಿ ಪಕ್ಷದ ಒಂದು ತಾಲೂಕಾ ಅಧ್ಯಕ್ಷನಾಗಿದ್ದೆ ನಾನು. ಆ, ಹೋದ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಬಿ ಫಾರ್ಮ್ ಕೊಟ್ಟವರು ಕ್ಯಾಂಡಿಡೇಟನ್ನ ಕ್ಯಾಂಡಿಡೇಟನ್ನಾಗಿ ಘೋಷಣೆ ಮಾಡಿ ಇಲೆಕ್ಷನ್ಗೆ ನಿಲ್ಲಿಸಿದ್ರು ಅವರು ನಮ್ಮನ್ನು. ನಾವು ಅದರ ನಿಂತು ಸೋತಿದ್ದೇವೆ. ಆದರೆ ಒಂದು ಛಲ ಬಿಡದೆ ಒಂದು ಹೋರಾಟವನ್ನು ಮಾಡಿದ್ದೇವೆ ನಾವು ಅವಾಗಾದರೂ.
ಸರ್, ಆಮ್ ಆದ್ಮಿ ಪಕ್ಷದೊಳಗೆ ಬಿ ಫಾರ್ಮ್ ಕೊಟ್ಟು ಟಿಕೆಟ್ ಕೊಟ್ರೆ ಸರ್, ಆ ಪಕ್ಷ ತೋರ್ದು ಈ ಪಕ್ಷಕ್ಕೆ ಬರಾತಿರ ಸರ್, ಯಾಕೆ ಸರ್?
ಹಾಂ ರೀ. ಹಾಂ, ಅದಕ್ಕೊಂದು ಮೇನ್ ಒಂದು ಉದ್ದೇಶ, ಒಂದು ಕಾರಣ ಐತ್ರಿ. ಏನು ಕಾರಣ ಅಂದ್ರೆ, ಆ ಆಮ್ ಆದ್ಮಿ ಪಕ್ಷದ ನಾವು ನಾವು ಒಂದು ದಿಲ್ಲಿ ಒಳಗೆ ಮಾಡಿದಂಥ ಒಂದು ಕಾರ್ಯವೈಖರಿಯನ್ನು ನಾನು ನೋಡಿ ನಾ ಆ ಪಕ್ಷವನ್ನು ಸೇರ್ಪಡೆ ಆಗಿದ್ದೆ. ಅವರು ಪಕ್ಷದ ಒಂದು ಟಿಕೆಟನ್ನು ಕೊಟ್ಟರು, ಬಿ ಫಾರ್ಮ್ ಕೊಟ್ಟರು, ಇಲೆಕ್ಷನ್ ನಿಲ್ಲಿಸಿದ್ರು. ಆದ್ರೆ ಒಂದು ಯಾವುದೇ ಪ್ರಚಾರಕ್ಕಾಗಿ ಯಾವುದೇ ಒಬ್ಬ ದೊಡ್ಡ ಒಂದು ಪ್ರಚಾರಕರು ಯಾರೂ ಬರಲಿಲ್ಲ ಆ ಪ್ರಚಾರಕ್ಕಾಗಿ ನನಗೆ. ಆಮೇಲೆ ಯಾವುದೇ ಒಂದು ಪ್ರಚಾರದಲ್ಲಿ ತೊಡಗಲಿಲ್ಲ. ಆಮೇಲೆ ಇಲೆಕ್ಷನ್ ಸೋಲು ಗೆಲುವು ಇರುವುದೇ, ಸೋತ ಮ್ಯಾಗಾದರೂ ಒಂದು ಅಟ್ಲೀಸ್ಟ್ ಯಾವುದರ ಒಂದು ದೊಡ್ಡ ಒಬ್ಬ ಆ, ಓ- ಆಮ್ ಆದ್ಮಿ ಪಕ್ಷದ ಒಬ್ಬ ದೊಡ್ಡ ಆ, ಸದಸ್ಯರು, ದೊಡ್ಡ ರಾಜ್ಯದವರಾಗಲಿ, ಇವರಾಗಲಿ, ಜಿಲ್ಲಾದವರು ಯಾರು ಒಬ್ಬರು ಒಂದು ಸಾಂತ್ವನ ಸತ ಹೇಳಿಲ್ಲ ನನಗೆ. ಆ ಒಂದು ಮನಸ್ಸಿಗೆ ಬೇಜಾರಾಗಿ ನಾ ಆ ಪಕ್ಷವನ್ನು ತೊರೆದೇನ್ರಿ ನಾನು.
ಸರ್, ಈಗ ನೀವು ಜೆ ಡಿ ಎಸ್ಗೆ ಬಂದಿರಿ ಸರ್. ಜೆ ಡಿ ಎಸ್ಗಿನ್ನ ಮುಂಚಿನ ಈಗ ಹಜರತ್ ಅಲಿ ಜೋಡ್ ಮನೆಯವರು ಇದ್ರಿ ಸರ್.
ಹಾಂ ರೀ, ಹಾಂ ರೀ.
ಅವರು ಇಲ್ಲಿಯ ಎಮ್ ಎಲ್ ಎ ಅಭ್ಯರ್ಥಿ ಸರ್, ಅವರು ಎಮ್ ಎಲ್ ಎ ಅಭ್ಯರ್ಥಿ ಸರ್.
ಹ್ಞೂ.
ಅವರು ಬಿಟ್ಟು ಹೋದ ಕ್ಷ ಇದಕ್ಕೆ ನೀವು ಪ್ಲೇಸಿಗೆ ಬಂದಿರು ಅಥವಾ ನಿಮ್ಗೇನೋ ಹೊಸದಾಗಿ ಏನಾರು ಪೋಸ್ಟ್ ಕೊಟ್ಟರು?
ಸರ, ಅವರು ಜೆ ಡಿ ಎಸ್ ಪಕ್ಷ ಅವ್ರಿಗೆ ಸತತವಾಗಿ ಎರಡು ಸಲ ಟಿಕೆಟ್ ಕೊಟ್ಟು, ಒಂದು ಸಲ ಟಿಕೆಟ್ ಕೊಟ್ಟು ಅವ್ರನ್ನೂ ವಿಧಾನಸಭಾ ಕಳಿಸ್ಬೇಕಂತೇಳಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿತ್ತು ರೀ ಅವ್ರಿಗೆ.
ಒಂದು ಸಲ.
ಆಮ್ಯಾಗ ಅವರು ಅವ್ರಿಗೆ ಬೆಂಬಲವಾಗಿ ಆ, ಪ್ರಚಾರವನ್ನು ಮಾಡಿತ್ತು. ಆದ್ರೆ ಅವರು ಬಿಟ್ಟು ಹೋಗ್ತಾರ ಅನ್ನೋದು ನಮಗೂ ಗುರ್ತಿದ್ದಿದ್ದಿಲ್ಲ. ಆದ್ರೆ ಬಿಟ್ಟು ಹೋಗಾಕ ಅವರು ಏನು ಹೇಳಿದಾರೆ, ಒಂದು ಬಿ ಜೆ ಪಿ ಊಟಾಗ ಮೈತ್ರಿ ಆಗೈತಿ, ಅದೊಂದು ಇದ್ರದ್ದು ಪಕ್ಷದ ಅಂಥೇಳಿ ಹೇಳು, ಕೋಮು ಕೋಮುವಾದಿ ಪಕ್ಷದ ಅಂತ ಹಾಗೆಲ್ಲ ಮಾತಾಡಬಾರ್ದಾಗಿತ್ತು ಅವರು. ಯಾಕಂದ್ರೆ ಕೋಮುವಾದಿ ಪಕ್ಷ ಆಗಿದ್ದೇ ಕರೆ ಆಗಿದ್ದರೆ ಮೋದಿಯವರು ಮೇಲ್ ಮೇಲ್ಗಡೆ ಏನಾದ್ರಲ್ಲ ಪ್ರಧಾನಮಂತ್ರಿ ಮೋದಿಯವರು ಒಂದು ಸಿಲಿಂಡರ್ ಕೊಟ್ಟರು ಉಚಿತವಾಗಿ, ಯಾವುದೇ ಒಂದು ಜಾತಿ ಗೀತಿ ಅಂತ ನೋಡ್ದೆ ಕೊಟ್ಟಿದ್ದಾರೆ. ಮನೆ ಕಟ್ಟಾಕ ದುಡ್ಡು ಕೊಟ್ಟರು, ಯಾವುದೇ ಜಾತಿ ನೋಡಿಲ್ಲ.
ಒಂದು ಟಾಯ್ಲೆಟ್ ಕಟ್ಟಕ್ಕೆ ಕೊಟ್ಟರು ಯಾವುದೇ ಅಂತ ನೋಡಿಲ್ಲ. ಇದೊಂದು ಎರಡು ಸಾವಿರ ರೂಪಾಯಿ ರೈತರಿಗೆ ನೇರವಾಗಿ ಹಣ ಕೊಡ್ತಾರೆ ರೀ ಅವ್ರ ಅಕೌಂಟಿಗೆ. ಅದರೊಳಗೆ ಅದರೊಳಗೆ ಸತೆ ಯಾವುದೇ ಜಾತಿ ನೋಡಿಲ್ಲ ಅವರು. ಯಾವುದೇ ಒಂದು ರೋಡ್ ಮಾಡಲಿ, ನೀರು ಮನೆ ಮನೆ ಮಟನೂ ಕಳಿಸಿದಾರೆ ರೀ ಎಷ್ಟೋ ಸಾವಿರಾರು ಹಳ್ಳಿಗಳಿಗೆ. ಅಲ್ಲಿನೂ ಅವರು ಜಾತಿ ನೋಡಿಲ್ಲ. ಅದಕ್ಕೆ ಈ ಮಾತನ್ನು ಅವರು ಅನ್ಬಾರ್ದಾಗಿತ್ತಂತ ನಂದೊಂದು ಆಕ್ಷೇಪ.
ನಮ್ಗೆ ಹೇಳಿದ್ರಲ್ಲ ಅದನ್ನ ಹೇಳ್ರಿ ಈಗ.
ನಾನು ಬಸವರಾಜ್ ಹರ್ವಿ ಅಂತ ಕುಂದಗೋಳ ಪಟ್ಟಣದವರು. ನಾವು ಮೂಲತಃ ಕೃಷಿ ಕುಪ್ ಕುಟುಂಬದವರು. ನಾನು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಿಂದ ಜೆ ಜೆ ಡಿ ಎಸ್ ಸೇರ್ಪಡೆ ಆದ ಸೇರ್ಪಡೆ ಆದ ನಾಲ್ಕು ದಿನದೊಳಗೆ ನಮ್ಮ ಕುಮಾರಸ್ವಾಮಿಯವರ ಆದೇಶದಂಗೆ ನಮ್ಮ ಜೆ ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರು ನನ್ನನ್ನು ತಾಲೂಕಾ ಅಂದ್ರೆ ಕುಂದಗೋಳ ತಾಲೂಕಾ ಕೃಷಿಕ ರೈತ ಘಟಕದ ಅಧ್ಯಕ್ಷನಾಗಿ ನೇಮಿಸ ನೇಮಕ ಮಾಡೈತಿ. ಈಗೇನಂದ್ರೆ ಇತ್ತೀಚಿನ ಬೆಳವಣಿಗೆಯೊಳಗೆ ಅನೇಕರು ನಾವು ಇಲ್ಲ ನೀವು ಕಾಂಗ್ರೆಸ್ಸಿಂದ ಬಂದ್ರಿ, ಅಲ್ಲಿ ಇಲ್ಲಿಂದ ಕಾಂಗ್ರೆಸ್ನಿಂದ ಕಾಂಗ್ರೆಸ್ಸಿಗೆ ಸಾಕಷ್ಟು ಜನ ಹೋದ್ರು B J P J D ಎಸ್ಸಿಂದ, ನಮಗೇನಾರ ಹೊಡೆತಾಬೋದು ಅಂತ ಕಾರ್ಯಕರ್ತರೊಳಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರೊಳಗೆ ಗೊಂದಲ ಐತಿ. ಅದಕ್ಕೆ ಯಾರೂ ಏನು ಭಯ ಪಡೋ ಅವಶ್ಯ ಇಲ್ಲ. ಅವ್ರು ಒಂದು ನಾಲ್ಕು ಮಂದಿ ಹೋಗ್ಯಾರಂದ್ರೂ ಅಲ್ಲಿ ಹನ್ನೆ ಮನೆಯೊಂದು ಹನ್ನೆರಡು ಬಾಗಿಲನ್ನುವಂಗೆ ಕಾಂಗ್ರೆಸ್ ಐತಿ. ಅದ್ರೊಳಗೆ ಹನ್ನೆರಡರೊಳಗೆ ಇವು ಇವರು ಒಬ್ಬರಾಗಿ ಉಳಿತಾರ ಹೊರತು ಇವ್ರೇನು ಲೀಡರಾಗಿ ಗುರುತಿಸ್ಕೋದಿಲ್ಲ. ಅಲ್ಲಿ ಏನೈತೆ ಅಂದ್ರೆ ಒಂದು ಗರ್ಭಗುಡಿ ಸಂಸ್ಕೃತಿ ಐತಿ. ಅಂದ್ರೆ ಯಾರು ನಾವು ದೊಡ್ಡ ಲೀಡರ್ನ ನಾವು ಟಚ್ ಮಾಡೋಕ್ಕಾಗೋದಿಲ್ಲ. ಈಗ ಒಂದು ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗ್ಬೇಕಂತಂದ್ರೆ ಇವು ಓನ್ಲಿ ಇವರು M L A M L M ಪಿಗಳಿಗೆ ಅವಕಾಶ ಐತಿ, ಮಂತ್ರಿಗಳಿಗೆ ಅವಕಾಶ ಐತಿ, ನಮಗೆ ಸಣ್ಣ ಕಾರ್ಯಕರ್ತರಿಗೆ ಅವಕಾಶ ಕೊಡುವುದಿಲ್ಲ. ಅಲ್ಲೆಲ್ಲ ಅವರು ಅವಕಾಶ ಕೊಡುವುದಿಲ್ಲ. ಆಮೇಲೆ ಇನ್ನೊಂದು ಏನಾತಂದ್ರೆ ನಮ್ಮ ಈಗ ಮೋದಿಯವರು ಆರು ಸಾವಿರ ರೂಪಾಯಿ ಕಿಸಾನ್ ಇದಕ್ಕೆ ಬಿಡ್ತಿದ್ರು, ಕಿಸಾನ್ ಸಮ್ಮಾನ್ ನಿಧಿ. ಅದ್ರ ಪ್ರಕಾರ ಬಿ ಜೆ ಪಿ ಗೌರ್ಮೆಂಟ್ ಅದನ್ನು ನಾಲ್ಕು ಸಾವಿರ ಮಾಡಿತ್ತು. ಈಗ ನಾವು ರೈತ ಮೊದ್ಲು ರೈತ ರಾಜಕೀಯ ಪಕ್ಷಕ್ಕಿಂತ ಮೊದಲು ನಾವು ಒಬ್ಬ ರೈತ ಮುಖಂಡನಾಗಿ ಏನು ಹೇಳೋದಂದ್ರೆ ಆ ನಾಲ್ಕು ಸಾವಿರ ರೂಪಾಯಿ ಇವ್ರು ಬಂದ್ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕಂದ್ರೆ ಇವ್ರು ಗ್ಯಾರಂಟಿ ಯೋಜನೆ ಸಂಬಂಧ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರು ಎರಡು ಸಾವಿರ ಬಿಟ್ಟರು ಅದು ಒಳ್ಳೇದು, ಅದು ನಾಗರಿಕರಿಗೂ ಯೋಜನೆ ಆಯಿತು ಒಳ್ಳೇದು. ಆದ್ರೆ ರೈತಾಪಿ ಕುಲಕ್ಕೆ ಇವ್ರು ಬರೇ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ರೈತಾಪಿ ಕುಲಕ್ಕೆ ಬರೇ ಹೇಳಿದ್ರು. ಆಮೇಲೆ ಸಾಕಷ್ಟು ಸಲ ನಾ ಮೀಡಿಯಾ ಮುಖಾಂತರ ಸಾಕಷ್ಟು ಸಲ ಮನವಿ ಮಾಡ್ಕೊಂಡ್ವಿ ನಾವು, ಏನಂದ್ರೆ ಬರ ಪರಿಹಾರ ಬಿಡುಗಡೆ ಮಾಡಿರಿ, ಬರ ಪರಿಹಾರ ಬಿಡುಗಡೆ ಮಾಡಿರಿ. ಇವ್ರು ಏನು ಮಾಡಿದ್ರು, ಬರೀ ಕೇಂದ್ರದ ಮೇಲೆ ಹಾಕ್ಕೊಂತ ಬರೀ ಎರಡು ಸಾವಿರ ಬಿಡುಗಡೆ ಮಾಡಿ ಅದು ಎರಡು ಸಾವಿರನ ಇಪ್ಪತ್ತು ಸಲ ಪ್ರಚಾರ ಮಾಡಿದ್ರು. ಇದು ನಮ್ಮ ರೈತ ಕುಲಕ್ಕೆ ಭಾಳ ನೋವು ಆತು. ಅದನ್ನು ಅವ್ರು ನನ್ನ ಮುಂದೆ ತೋಡ್ಕೊಂಡ್ರೆ, ಏನಪ್ಪ ನಿಮ್ಮ ಪಕ್ಷದವ್ರು ಆಗಿ ನಿಮ್ಮ ರಾಜ್ಯ ಸರ್ಕಾರನ ಐತಿ, ನೀ ಹಿಂಗೆ ರೈತ ಮುಖಂಡಾಗಿ ನೀ ಏನು ಪ್ರಶ್ನೆ ಮಾಡುವಲ್ಲಿ ಅಂತಂದ್ರೆ ನನ್ನ ಪ್ರಶ್ನೆಗೆ ಅಲ್ಲಿ ಏನು ಉತ್ತರನ ಸಿಗುವಲ್ದು. ನಾ ಏನು ಮಾಡಲಿ, ನನ್ನ ಪ್ರಶ್ನೆ ಚಕಾರನೇ ಹತ್ತೋದಿಲ್ಲ ಅವರು. ಆಮೇಲೆ ಏನಂದ್ರೆ ಕಾರ್ಯಕರ್ತರಿಗೆ ಇದನ್ನು ಬೆಲೆನೇ ಇಲ್ಲ ಅಲ್ಲಿ. ಯಾರು ನಿಷ್ಠ ಒಂದೇ ಒಂದು ಒಂದು ಟೀಮ್ ಐತಿ, ಆ ಟೀಮಿಗೆ ಅಷ್ಟೇ ಅವ್ರು ಅಧಿಕಾರ ಕೊಡೋದು, ಅವ್ರಿಗೆ ಅಧ್ಯಕ್ಷರು ಮಾಡೋದು, ಅವ್ರನ್ನ ಇದು ಮಾಡೋದು ಮಾಡಾಕಂತ. ಹಿಂಗಾಗಿ ನಮ್ಮ ಮನ್ಸಿಗೆ ಬೇಸರಾಗಿ ನಾವು ಕಾಂಗ್ರೆಸ್ ತರೋದು ಜೆ ಡಿ ಎಸ್ ಸೇರಿದ್ವಿ ಸೇರಿದ್ವಿ. ಇವ್ರು ನಮ್ಮನ್ನು ಅಭೂತಪೂರ್ವವಾಗಿ ಸ್ವಾಗತ ಮಾಡಿಕೊಂಡು ಕುಮಾರಸ್ವಾಮಿ ಅವರ ನೇತೃತ್ವದೊಳಗೆ ನಮ್ಮನ್ನು ಮಾತಾಡಿಸಿ ಅವ್ರನ್ನ ಅವರ ಆದೇಶದ ಮೇರೆಗೆ ನನ್ನ ಅಧ್ಯಕ್ಷನಾಗಿ ಮಾಡಿತ್ತು. ಅದಕ್ಕೆ ಇದ್ರ ಪ್ರಕಾರ ಈ ಇಲ್ಲಾರ ಬಂದು ನಾನು ರೈತ ಕುಲಕ್ಕೆ ನಾನು ಏನಾರ ಮಾಡ್ಬೇಕನ್ನೋ ಉದ್ದೇಶದಿಂದ ನಾನು ಇಲ್ಲಿ ಬಂದನಿ. ಈ ಈ ಸಂದರ್ಭದೊಳಗೆ ಯಾರೂ ಕಾರ್ಯಕರ್ತರು ಅಂಜದ ನಿನ್ನೆ ಒಂದು ನಾಲ್ಕು ಮಂದಿ ಹೋಗ್ಯಾರಂದ್ರೆ ಏನು ಭಯ ಪಡೋದಿಲ್ಲ. ಅವರು ಪತ್ರಿಕೆಯೊಳಗೆ ಮುಂದೆ ಬಂದಾರ. ಪತ್ರಿಕೆಯೊಳಗೆ ಯಾವುದೇ ಪ್ರಚಾರ ಇಲ್ದಂಗೆ ದಿನಕ್ಕೆ ನೂರಾರು ಮಂದಿ ಕಾರ್ಯಕರ್ತರು ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಕೂಟನ ಸೇರಾಕುಂತಾರ. ಅದಕ್ಕೆ ಯಾರು ಹೆದರಬೇಡ್ರಿ. ಪ್ರಹ್ಲಾದ್ ಜೋಶಿ ಸಾಹೇಬರು ಆರಿಸಿ ಬಂದ ಬರ್ತಾರ. ಅದ ಪ್ರಕಾರ ಮೋದಿಯವರು ನಾಲ್ಕುನೂರು ಎಂ ಪಿಗಳ ಸ ಇದರಿಂದ ಸಹಮತದಿಂದ ಪ್ರಧಾನಮಂತ್ರಿ ಆಗೇ ಆಗ್ತಾರ. ಇನ್ನೂ ಹೆಚ್ಚಿನ ರೈತ ಕುಲಕ್ಕೆ ಇನ್ನೂ ಹೆಚ್ಚಿನ ಅನುಕೂಲ ಆಗೇ ಆಕತಿ, ಸಾರ್ವಜನಿಕರು ಹೆಚ್ಚಿನ ಅನುಕೂಲ ಆಗೇ ಆಕತಿ. ಇನ್ನೂ ಒಂದು ಹೇಳ್ಬೇಕಂದ್ರೆ ಎರಡು ಸಾವಿರದ ಎಂಟರೊಳಗೆ ಏನು ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಅವಾಗ ಆದ ಅಭಿವೃದ್ಧಿ ಕುಂದಗೋಳದೊಳಗೆ ಇವತ್ತಿನೊಳಗೆ ಇನ್ನೂವರೆಗೂ ಆಗಿಲ್ಲ. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಎರಡು ವರ್ಷದ ಸಮೀಪ ಆತು, ಇನ್ನೂವರೆಗೂ ಏನು ಒಂದು ರಸ್ತೆ ಮಾಡುವಲ್ರು, ಇದು ಮಾಡುವಲ್ರು, ಏನು ಮಾಡುವಲ್ರು. ನಾವು ಮ ಅರ್ಜಿ ಕೊಟ್ಟರು ಅದನ್ನು ಕ್ಯಾರ ಮಾಡುವಲ್ರಿ. ಇದಕ್ಕೆ ನಮಗೆ ಮನಸ್ಸು ನೋವಾಗೈತಿ. ಅದಕ್ಕೆ ಈ ಸಲ ಎಷ್ಟು ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟು ಪ್ರಹ್ಲಾದ್ ಜೋಶಿ ಸಾಹೇಬ್ರು ಆರಿಸಿ ಬರ್ತಾರ. ಆಮೇಲೆ ಮೋದಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಯಾರೂ ಕಾರ್ಯಕರ್ತರು ಗೊಂದಲ ಆಗದಂಗೆ ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಾಗಿ ಈ ಚುನಾವಣೆಯನ್ನು ಎದುರಿಸಿ ಇನ್ನೂ ಹೆಚ್ಚಿನ ಅಂತರದಿಂದ ನಾವು ಪ್ರಹ್ಲಾದ್ ಜೋಶಿ ಸಾಹೇಬರನ್ನ ಆರಿಸಿ ತರ್ತೇವೆ ಅಂತ ನಾನು ಈ ಮೂಲಕ ಹೇಳ್ತೇನೆ. ಈ ಮತ್ತು ನೀವು ಈಗ ಕಾಂಗ್ರೆಸ್ನವ್ರಿಗೆ ನಾ ಪ್ರಶ್ನೆ ಮಾಡ್ತೀನಿ, ಮತ್ತು ನೀವು ಈಗ ವಿನೋದ್ ಅಸೂಟಿ ಅವ್ರನ್ನಷ್ಟೇ ಇಟ್ಕೊಂಡನ ನೀವು ಮಾಡಬೇಕಾಗಿತ್ತಲ್ಲ, ಬೇರೆ ಬೇರೆ ಲೀಡರ್ನ ಯಾಕೆ ಕರ್ಸಾಕುಂತೀರಿ? ಇವತ್ತು ದಿನೇಶ್ ಗುಂಡೂರಾವ್ ಅವ್ರು ಬಂದ್ರು, ಮಾನ್ಯ ಒಬ್ಬರು ಬಂದ್ರು, ಮತ್ತು ಮೊನ್ನೆ ಸಿದ್ದರಾಮಯ್ಯನವ್ರು ಬಂದ್ರು. ಸಿದ್ದರಾಮಯ್ಯನವ್ರನ್ನ ಆಮೇಲೆ ಮೇಲಿನ ರಾಹುಲ್ ಗಾಂಧಿ ಅವ್ರನ್ನ, ಪ್ರಿಯಾಂಕಾ ಗಾಂಧಿ ಅವ್ರನ್ನ, ಸೊ ಇವ್ರನ್ನೆಲ್ಲ ಯಾಕೆ ನೀವು ಪ್ರಚಾರ ಕರ ಕರ್ಸಾಕುಂತೀರಿ? ಬರೀ ಕೇವಲ ಆ ಅಭ್ಯರ್ಥಿನ ಮಾತ್ರ ಇಟ್ಟು ನೀವು ಹೇಳ್ಬೇಕಾಗಿತ್ತಲ್ಲ. ಹಂಗೆ ಮೋದಿಯವರು ಏನಂದ್ರೆ ಒಂದು ಶಕ್ತಿ ಅದ, ಒಂದು ದೇವರು ಅದು. ಅದು ಶಕ್ತಿನ ಅವರು ಆ ಒಂದ ಪಕ್ಷದ ಅಭ್ಯರ್ಥಿಗಳಾಗಿ ಅವ್ರು ಮತ್ತು ಪ್ರಧಾನಮಂತ್ರಿ ಅಭ್ಯರ್ಥಿನ ಹೇಳಬೇಕಾಕತಿ. ಅದು ಪ್ರಜಾಪ್ರಭುತ್ವದೊಳಗೆ ಐತಿ. ಅದು ಈಗ ಈಗಿಂದಲ್ಲ, ಅದು ಹಿಂದ್ಲಿಂತ್ರ ನಡೆದ ಸಂಸ್ಕೃತಿ. ಮತ್ತು ಹಿಂದೆ ಇಂದಿರಾ ಗಾಂಧಿ ಅವ್ರನ್ನ ಕರ್ಕೊಂಬಂದು ಪ್ರಚಾರ ಮಾಡಿಸಿಲ್ರಿ, ರಾಜೀವ್ ಗಾಂಧಿ ಕರ್ಕೊಂಡ್ ಪ್ರಚಾರ ಮಾಡಿಸಿಲ್ಲ, ಸೋನಿಯಾ ಗಾಂಧಿ ಅವ್ರನ್ನ ಕರ್ಕೊಂಡ್ ಪ್ರಚಾರ ಮಾಡಿಸಿಲ್ಲ. ನೀವು ಬರೀ ಹಂಗಂದ್ರೆ ಪಕ್ಷದ ಅಭ್ಯರ್ಥಿಗಳನ್ನು ಮಾತ್ರ ನೀವು ಪ್ರಚಾರ ಮಾಡಿ ಆಮೇಲೆ ಈ ಪ್ರಶ್ನೆ ಮಾಡಿರಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ.
ಸರ್, ಅವ್ರೇನು ಹೇಳ್ತಾ ಇದಾರೆ ಸರ್, ಬರೀ ಮೋದಿ ತೋರಿಸಿ ನೀವು ಓಟ್ ಕೇಳ್ತೀರಿ, ಕೆಲಸ ತೋರಿಸಿ ಓಟ್ ಕೇಳಾಕತ್ತಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅಲ್ಲ, ಈಗ ಕೆಲಸ ತೋರಿಸ್ ಅಂದ್ರೆ ಈ ಹ್ಞೂ ರೀ, ಅಲ್ರಿ ಕೆಲಸ ತೋರಿಸೋದಂದ್ರೇನು, ಅಟಲ್ ಬಿಹಾರಿ ವಾಜಪೇಯಿ ಅವರು ಬಿ ಜೆ ಪಿ ಪ್ರಧಾನಮಂತ್ರಿ ಆದಾಗ ಈಗ ನಮ್ಮ ಎನ್ ಎಚ್ ಫೋರ್ ಇಲ್ಲೇ ಸಮೀಪದಷ್ಟೇ ಮಾತಾಡೋಣ ನಾವು.
ಕೆಲಸ ಕೆಲಸ ತೋರಿಸಿ ಓಟ್ ಕೇಳ್ರಿ, ಬರೀ ಮೋದಿ ಅಷ್ಟ ತೋರಿಸಿರಿ ನೀವು ಅಂತಾರೆ ಸರ್.
ಎನ್ ಎಚ್ ಫೋರ್ ಇದ್ದದ್ದನ್ನು N H four single road ಇತ್ತು, ಅದನ್ನು ಅಷ್ಟಪಥ ಮಾಡಿದ್ರು, ಅಂದ್ರೆ ನಾಲ್ಕು ರೋಡ್ ಮಾಡಿದ್ರು, ಚತುಷ್ಪಥ ಮಾಡಿದ್ರು. ಈಗ ಇವರು ಅಷ್ಟಪಥ ಮಾಡಿದ್ರು, ಯಾರು ಮೋದಿಯವರು ಬಂದಿಂದ. ಆಮೇಲೆ ಇನ್ನೂ ಅನೇಕ ರಿಂಗ್ ರೋಡ್ ಆತ, ನಮ್ಮ ಹುಬ್ಳಿ ಇದರ ರೌಂಡ್ ರಿಂಗ್ ರೋಡ್ ಆತ. ಆಮೇಲೆ ಅನೇಕ ರೋಡ್ ನೀವು ನೋಡ್ರಿ, ಹುಬ್ಳಿಯಿಂದ ಕೊಪ್ಪಳ ರೋಡ್, ಮುಂದೆ ಬಳ್ಳಾರಿ ರೋಡ್ ನಮಗೆ ಎಷ್ಟು ತೆಗ್ಗಿತ್ತಂದ್ರೆ ಅದನ್ನು ನಾನು ಹೋಗಾಕೆ ಬರ್ತಿದ್ದಿಲ್ಲ. ಒಂದು ಬೈಕ್ ತೊಗೊಂಡು ಹೋಗೋದು ವಜ್ಜಿತ್ತು, ಕಾರ್ ಹೋಗಲಿ ಅಂಥದನ್ನು ಅಷ್ಟು ಅಭಿವೃದ್ಧಿ ಮಾಡ್ಯಾರ. ಅದನ್ನು ನಾವು ಒಪ್ಕೋಬೇಕಾಗತ್ತೆ ಇವತ್ತು ಯಾವುದೇ ಪಕ್ಷ ನೆಕ್ಸ್ಟ್ ಅದನ್ನು ಮೊದಲು ಸಾಮಾನ್ಯ ನಾಗರಿಕರಾಗಿ ನಾವು ಒಪ್ಕೋಣ. ಹಂಗಂದ್ರೆ ನೀವು ಕಾಂಗ್ರೆಸ್ ಇದ್ದಾಗ ಏನು ಮಾಡಿದ್ರಿಪ್ಪ? ಮಹದಾಯಿ ಹೋರಾಟ ಮಾಡಿದ್ರಿ ಯಾವಾಗ ಇಲೆಕ್ಷನ್ ಬರೋಕ್ಕಿಂತ ಪೂರ್ವದೊಳಗೆ, ಮುಂದೆ ಸುಮ್ಮನಾದ್ರಿ. ಆಮೇಲೆ ನೀವು ಪರಿಹಾರನ ಕೈಲೇ ಕೊಟ್ಟು, ಸರ್ಕಾರದಿಂದ ಕೈಲೇ ಕೊಟ್ಟು ಆಮೇಲೆ ಕೇಂದ್ರಕ್ಕೆ ಕೇಳ್ಬೋದಿತ್ತಲ್ಲ, ಕೊಟ್ಟ ಕೊಡ್ತಿತ್ತು. ಈಗ ಸುಪ್ರೀಂ ಕೋರ್ಟಿಗೆ ಹೋಗಿ ಕೇಳಿದ್ರಲ್ಲ, ಮೊದಲು ಇಷ್ಟು ದಿನ ಕೈಲೇ ಕೊಟ್ಟಿದ್ರೆ ಒಂದಿಟ್ಟು ರೈತರಿಗೆ ನೆನಪು ಉಳಿತಿತ್ತು. ಬರೀ ಎರಡು ಸಾವಿರ ಕೊಡಕ್ಕೆ ಎರಡು ಸಾವಿರ ಕೊಡಕ್ಕೆ ಇಪ್ಪತ್ತು ಸಲ ಬ್ಯಾಂಕಿಗೆ ಹೋಗ್ಬೇಕ್ರಿ ನಾವು ತೆಗಸಾಕ. ರೈತರು ಹೊಯ್ಕೊಂಡು ಹೋಗ್ಯಾರ.
ಅದಕ್ಕೆ ಏನು ಮಾಡೋದು? ಈಗ ಅನಕ್ಷರತೆ ಇರ್ತಾರೆ, ಒಬ್ರಿಗೆ ಗೊತ್ತಿರೋದಿಲ್ಲ, ಜಮಾ ಆಗಿರೋದಿಲ್ಲ. ಆಮೇಲೆ ನಾನಾ ಇದು ಮಾಡಿದ್ರೆ ಆಮೇಲೆ ಕೆಲವೊಂದು ಅಧಿಕಾರಿಗಳಿಗೆ ಈಗ ಇನ್ನೂ ಒಂದು ಹೇಳ್ತಾನೆ ನಿಮ್ಗೆ, ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಅಂದ್ರೆ ಅಧಿಕಾರಿಗಳಿಗೆ ಯಾರು ಹೇಳಾರಿಲ್ಲ, ಕೇಳಾರಿರೋದಿಲ್ಲ, ಅವ್ರ ಮಾತಾ ಕೇಳೋದಿಲ್ಲ. ಒಂದು ಈಗ ನೋಡಿರಿ, ನಂದ ಒಂದು ಎಫ್ ಐ ಡಿ ಇನ್ನೂವರೆಗೂ ಒಂದು ಆ್ಯಡ್ ಇಲ್ಲ. ನಾವು ಕಲಘಟಗಿ ಕಲಘಟಗಿ ಒಳಗೆ ಒಂದು ಲ್ಯಾಂಡ್ ಐತೆ ನಮ್ಮದು. ನಾನು ಸಾಕಷ್ಟು ಸಲ ಒಂದು ನೀವೊಂದು ಎಫ್ ಐ ಡಿ ಏನೋ ಆಗಿ ಡಿಲೀಟ್ ಆಗೈತಿ, ಅದು ಇನ್ನೂವರೆಗೂ ಆ್ಯಡ್ ಮಾಡವಲ್ರಿ ನಾವು. ಏ ಬೆ ಎಷ್ಟು ಸಲ ಹೇಳಿ ಬರ್ತೇವೆ, ಹ್ಞೂ ಅಂತಾರೆ. ಅಂದ್ರೆ ಅಧಿಕಾರಿಗಳ ಮೇಲೆ ರಾಜ್ಯ ಸರ್ಕಾರದ ಹಿಡಿತನ ಇಲ್ಲ, ಅದು ಹಿಡಿತನ ಇಲ್ಲ. ಅದನ್ನು ಮೊದಲು ನೀವು ಮಾಡಿರಿ, ಆಮೇಲೆ ಪ್ರಶ್ನೆ ಮಾಡಿರಿ. ಅದಕ್ಕೆ ನಮ್ಮ ಮುಖಂಡರು ಉತ್ತರ ಕೊಟ್ಟೆ ಕೊಡ್ತಾರೆ.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.